ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದು ಕೂಡ ದೇವರ ವಾಕ್ಯದೊಂದಿಗೆ ನಿಮ್ಮೆಲ್ಲರನ್ನೂ ಭೇಟಿ ಮಾಡುವುದಕ್ಕೆ ದೇವರು ಕೊಟ್ಟ ಬಲ, ಶಕ್ತಿ, ಕೃಪೆಗಾಗಿ, ಅವಕಾಶಕ್ಕಾಗಿ ನಾನು ದೇವರಿಗೆ ಸ್ತೋತ್ರ ಮಾಡುತ್ತಾ ಇದ್ದೇನೆ. ನಿಮ್ಮೆಲ್ಲರ ಪ್ರಾರ್ಥನೆ, ನಿಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ, ನಿಮ್ಮೆಲ್ಲರ ಸಹಕಾರಕ್ಕಾಗಿ ನಿಮ್ಮೆಲ್ಲರಿಗೂ ನಾವು ಧನ್ಯವಾದಗಳನ್ನು ಸಲ್ಲಿಸುತ್ತಾ ಇದ್ದೇವೆ. ಇದುವರೆಗೂ ನಮ್ಮ ಸೇವೆ ಬೆಳೆದಿರುವುದು, ನಮ್ಮ ಸೇವೆ ಹರಡುತ್ತಾ ಇರುವುದು ಎಲ್ಲವೂ ನಿಮ್ಮ ಪ್ರಾರ್ಥನೆ, ನಿಮ್ಮ ಸಹಕಾರ, ನಿಮ್ಮ ಪ್ರೋತ್ಸಾಹದಿಂದ. ಖಂಡಿತವಾಗಿ ದಯಮಾಡಿ ಇನ್ನು ಮುಂದೆ ದಿನಗಳು ಬರುವ ದಿನಗಳಲ್ಲಿ ಕೂಡ ನಿಮ್ಮ ಪ್ರಾರ್ಥನೆ, ನಿಮ್ಮ ಪ್ರೋತ್ಸಾಹ ನಮ್ಮೆಲ್ಲರಿಗೂ ಬೇಕಾಗಿದೆ. ಇಂದು ಕೂಡ ಒಂದು ವಾಕ್ಯವನ್ನು ನಾವು ಓದಿಕೊಳ್ಳೋಣ. 1 ಅರಸುಗಳ ಪುಸ್ತಕ 19ನೇ ಅಧ್ಯಾಯ 10ನೇ ವಾಕ್ಯ. ಆಗ ಅವನಿಗೆ ಯೆಹೋವನಿಂದ, ಎಲೀಯನೇ, ನೀನು ಇಲ್ಲೇನು ಮಾಡುತ್ತೀ ಎಂಬ ವಾಣಿಯು ಕೇಳಿಸಿತು. ಅವನು ಅದಕ್ಕೆ, ಸೇನಾಧೀಶ್ವರನಾದ ದೇವರೇ ಯೆಹೋವನೇ, ಇಸ್ರಾಯೇಲ್ಯರು ನಿನ್ನ ನಿಬಂಧನೆಯನ್ನು ಮೀರಿದ್ದಾರೆ, ಯಜ್ಞವೇದಿಗಳನ್ನು ಕೆಡವಿ ಹಾಕಿದ್ದಾರೆ, ಪ್ರವಾದಿಗಳನ್ನು ಕತ್ತಿಯಿಂದ ಸಂಹರಿಸಿದ್ದಾರೆ, ನಾನೊಬ್ಬನೇ ಉಳಿದು ನಿನ್ನ ಗೌರವವನ್ನು ಕಾಪಾಡುವುದರಲ್ಲಿ ಆಸಕ್ತನಾಗಿದ್ದೆನು, ಆದರೆ ಅವರು ನನ್ನ ಪ್ರಾಣವನ್ನು ತೆಗೆಯಬೇಕೆಂದಿದ್ದಾರೆ ಎಂದು ಉತ್ತರ ಕೊಟ್ಟನು. ನೋಡಿ, ಎಲಿಯನ ಉತ್ತರವನ್ನು ಇವತ್ತು ನಾವು ಸ್ವಲ್ಪ ಧ್ಯಾನ ಮಾಡಲಿದ್ದೇವೆ. ದೇವರು ಎಲಿಯನನ್ನು ನೋಡಿ, ಎಲಿಯನು ಹೊರೇಬ್ ಎಂಬ ಬೆಟ್ಟಕ್ಕೆ ಹೋಗಿ ಅಲ್ಲಿ ಒಂದು ಗವಿಯ ಒಳಗಡೆ ಕೂತುಕೊಂಡಿರುವಾಗ ದೇವರು ಅವನನ್ನು ನೋಡಿ ಮಾತನಾಡುತ್ತಾ, ದೇವರ ಧ್ವನಿ ವಾಣಿ ಅವನಿಗೆ ಆಗುತ್ತಾ ಇದೆ. ಎಲಿಯನಿಗೆ ದೇವರು ಹೇಳುತ್ತಾ ಇದ್ದಾರೆ, ಎಲಿಯನೇ, ಇಲ್ಲಿ ಏನು ಮಾಡುತ್ತಾ ಇದ್ದೀ? ಗವಿ ಒಳಗಡೆ ನಿಂದೇನು ಕೆಲಸ, ಇಲ್ಲಿ ಏನು ಮಾಡುತ್ತಾ ಇದ್ದೀ ಎಂಬುದಾಗಿ ಕೇಳುವಾಗ ಈ ಎಲಿಯ ಎಂಬ ಪ್ರವಾದಿಯು, ದೊಡ್ಡ ಪ್ರವಾದಿಯು, ಭಯಂಕರವಾದ ಪ್ರಾರ್ಥನೆ ವೀರನಾದ ಒಂದು ಎಲಿಯನು, ಇವನಿಗೆ ಬಂದ ಒಂದು ಸಂಕಟ, ಒಂದು ಬೆದರಿಕೆಯಿಂದ ಆತನು ಜೀವವನ್ನು ಉಳಿಸಬೇಕೆಂಬುದಾಗಿ ಓಡಿ ಹೋಗಿ ಕುಗ್ಗಿ ಹೋದವನಾಗಿದ್ದಾನೆ. ಇಲ್ಲಿ ಅವನು ಹೇಳುವ ಮಾತನ್ನ ಗಮನಿಸಿರಿ. ದೇವರೇ, ನಾನೊಬ್ಬನೇ ಉಳಿದಿದ್ದೇನೆ, ನಿನ್ನ ನಾಮದ ಗೌರವಕ್ಕಾಗಿ ನಾನೊಬ್ಬನೇ ಇದ್ದೇನೆ, ನನ್ನನ್ನೂ ನನ್ನ ಪ್ರಾಣವನ್ನು ತೆಗೆಯಬೇಕೆಂಬುದಾಗಿ ಈಗ ಅವರು ಪ್ಲ್ಯಾನ್ ಮಾಡುತ್ತಾ ಇದ್ದಾರೆ. ನಾನೊಬ್ಬನೇ ಇದ್ದೀನಿ ಒಂದು ಕಡೆ, ನನಗೆ ವಿರೋಧವಾಗಿ ಸಾವಿರಾರು ಜನರು, ನೂರಾರು ಜನರು ಬಲಿಷ್ಠರು ನಿಂತುಕೊಂಡಿದ್ದಾರೆ, ನಾನೇನು ಮಾಡಲಿ ಎಂಬುದಾಗಿ ಆತನು ಕುಗ್ಗಿ ಹೋಗಿ ಭಯದಿಂದ ತನಗೆ ಸಾಯಬೇಕೆಂಬ ಒಂದು ಮನಸ್ಸಿನಿಂದ ಗವಿ ಒಳಗಡೆ ಇರುವಾಗ ದೇವರು ಅವನಿಗೆ ಮಾತನಾಡುತ್ತಾ ಇದ್ದಾರೆ. ಇವತ್ತು ಕೂಡ ನೀವು, ನಾವು ಅಥವಾ ಈ ವಾಕ್ಯವನ್ನು ಕೇಳುತ್ತಾ ಇರುವ ನೀವು ಯಾರೇ ಇರಬಹುದು, ಈ ರೀತಿಯಾಗಿ ನಿಮ್ಮ ಬಾಯಿಂದ ಬರುತ್ತಾ ಇರಬಹುದು, ನಾನೊಬ್ಬನೇ ಈ ಎಲ್ಲ ಭಾರವನ್ನು ಹೊತ್ತುಕೊಳ್ಳುತ್ತಾ ಇದ್ದೇನೆ, ಎಲ್ಲ ಭಾರ ನನ್ನ ಮೇಲೆ ಇದೆ, ನಾನೊಬ್ಬನೇ ಎದುರಿಸುತ್ತಾ ಇದ್ದೇನೆ, ನಾನೊಬ್ಬನೇ ನಾನು ಎಲ್ಲವನ್ನ ಮ್ಯಾನೇಜ್ ಮಾಡುತ್ತಾ ಇದ್ದೇನೆ, ಎಲ್ಲವನ್ನ ನಾನು ನನ್ನ ಕೈಯಿಂದ ನಾನು ಸಂಭಾಳಿಸ್ತಾ ಇದ್ದೀನಿ, ನಾನೊಬ್ಬನೇ ಕಷ್ಟಪಡುತ್ತಾ ಇದ್ದೇನೆ, ನಾನೊಬ್ಬನಿಗೇ ಕಷ್ಟ ಬರ್ತಾ ಇದೆ, ನಾನೊಬ್ಬನಿಗೇ ನೋವು ಬರುತ್ತಾ ಇದೆ, ನಾನೊಬ್ಬಳಿಗೇನೆ ಈ ಎಲ್ಲ ಕಷ್ಟ ಯಾಕೆ ಎಂಬುದಾಗಿ ಕುಗ್ಗಿ ಹೋಗುತ್ತಾ ಇದ್ದೀರಾ? ನಿಮ್ಮ ಮನಸ್ಸಿನಲ್ಲಿ ಇಂಥ ಯೋಚನೆಗಳು ಬರುತ್ತಾ ಇದೆಯಾ? ಅಯ್ಯೋ, ನಾನು ಯಾಕೆ ಬದುಕಬೇಕು, ನಾನೊಬ್ಬನು ತಾನೇ ಕಷ್ಟಪಡುತ್ತಾ ಇದ್ದೇನೆ, ನಾನು ಒಬ್ಬಳು ತಾನೇ ಕಷ್ಟಪಟ್ಟು ಹೋರಾಡುತ್ತಾ ಇದ್ದೇನೆ, ನಾನು ಎಷ್ಟು ಪ್ರಯಾಸಪಟ್ಟರು ಕಷ್ಟಪಟ್ಟರು ಈ ಪ್ರಾಬ್ಲಮ್ ಹೋಗುತ್ತಾ ಇಲ್ಲವಲ್ಲ, ಈ ಒಂದು ಕಷ್ಟ ಹೋಗುತ್ತಾ ಇಲ್ಲವಲ್ಲ, ಈ ಒಂದು ಸಂಕಟದಿಂದ ನಾವು ಪಾರಾಗಲು ಸಾಧ್ಯವಾಗುತ್ತಾ ಇಲ್ಲವಲ್ಲ ಎಂಬುದಾಗಿ ಕುಗ್ಗಿ ಹೋದವರಾಗಿ ನೀವು ಯಾರೇ ಇರಬಹುದು, ದೇವರು ಹೇಳುತ್ತಾ ಇದ್ದಾರೆ. ಹಲ್ಲೆಲೂಯ. ದೇವರು ನಿಮ್ಮ ಸಂಗಡ ಇದ್ದಾರೆ. ಹಲ್ಲೆಲೂಯ. ನಿಮ್ಮನ್ನು ಆರಿಸಿಕೊಂಡಿದ್ದಾರೆ, ನಿಮಗೆ ಬಲ ಕೊಟ್ಟಿದ್ದಾರೆ. ನೀವು ಒಬ್ಬರೇ ಆಗಿದ್ದರೂ ನಿಮ್ಮ ಮುಖಾಂತರನೇ ದೇವರು ದೊಡ್ಡ ಕಾರ್ಯವನ್ನು ಮಾಡುವುದಕ್ಕೆ ಒಂದು ಉದ್ದೇಶವನ್ನು ಇಟ್ಟಿದ್ದಾರೆ, ಯೋಜನೆಯನ್ನು ಇಟ್ಟಿದ್ದಾರೆ. ಹಲ್ಲೆಲೂಯ. ನಿಮ್ಮಿಂದಲೇ, ನಿಮ್ಮ ಕೈಗಳಿಂದಲೇ, ನಿಮ್ಮ ದುಡಿಮೆಯಿಂದಲೇ, ನಿಮ್ಮ ನೀತಿವಂತಿಕೆ, ಯಥಾರ್ಥತೆ, ನಿಮ್ಮ ಒಳ್ಳೆತನದಿಂದಲೇ ದೇವರು ದೊಡ್ಡದ ಕಾರ್ಯವನ್ನು ಮಾಡುವುದಕ್ಕೆ ನಿಮ್ಮನ್ನು ಆರಿಸಿಕೊಂಡಿದ್ದಾರೆ. ಅದಕ್ಕೆ ನೀವು ಹೆದರಬೇಡಿರಿ, ಕುಗ್ಗಿ ಹೋಗಬೇಡ್ರಿ. ನಾನೊಬ್ಬನೇ ಇದ್ದೇನೆ, ನಾನೊಬ್ಬನೇ ಕಷ್ಟಪಡುತ್ತಾ ಇದ್ದೀನಲ್ಲ, ನನಗೆ ಯಾರೂ ಇಲ್ಲವಲ್ಲ ಎಂಬುದಾಗಿ. ನಮ್ಮ ಪರವಾಗಿ ನಮ್ಮ ಪಕ್ಕದಲ್ಲಿ ಯಾರೂ ಇಲ್ಲದೆ ಹೋದರೂ ದೇವಾದಿ ದೇವರು, ಹಾಲೆಲೂಯ, ಅದೇ ಎಲಿಯನ ದೇವರು ನಿಮ್ಮ ಸಂಗಡ ಇದ್ದಾರೆ, ನಿಮ್ಮ ಒಳಗಡೆ ಇದ್ದಾರೆ, ನಿಮ್ಮ ಪರವಾಗಿದ್ದಾರೆ. ಹಾಲೆಲೂಯ. ಆದ್ದರಿಂದ ಧೈರ್ಯವಾಗಿರ್ರಿ, ಎದುರಿಸ್ರಿ, ಹೋರಾಡ್ರಿ, ನಿಂತುಕೊಳ್ಳ್ರಿ ದೇವರಿಗಾಗಿ. ದೇವರ ನಾಮದ ಗೌರವವನ್ನು ಕಾಪಾಡುವವರು ನೀವೇ. ಹಾಲೆಲೂಯ. ನೀವು ಕುಗ್ಗಿ ಹೋದರೆ ದೇವರ ನಾಮ ದೂಷಿಸಲ್ಪಡಬಹುದು, ದೇವರ ನಾಮ ಕೆಟ್ಟು ಹೋಗಬಹುದು. ಆದರೆ ನೀವು ನಿಂತುಕೊಳ್ಳಬೇಕು, ನೀವು ಧೈರ್ಯವಾಗಿರಬೇಕು, ನೀವು ಸ್ಥಿರವಾಗಿರಬೇಕು, ಬಿಟ್ಟು ಕೊಡಬಾರದು, ಹಿಂಜಾರಬಾರದು, ಚಂಚಲ ಒಂದು ಸಂದೇಹ ಪಡಬಾರದು. ದೇವರು ನಿಮ್ಮ ಸಂಗಡ ಇದ್ದಾರೆ. ಹಾಲೆಲೂಯ. ನೀವು ಒಂಟಿ ಅಲ್ಲ. ದೇವರ ನಾಮವನ್ನು, ಗೌರವವನ್ನು ಕಾಪಾಡುವ ಹೊಣೆ ನಿಮ್ಮ ಮೇಲಿದೆ. ಹಾಲೆಲೂಯ. ಒಪ್ಪಿಸಿಕೊಡೋಣ. ಓ, ಕಣ್ಣು ಮುಚ್ಚಿ ದೇವರ ಪಾದದಲ್ಲಿ ನಿಮ್ಮ ಕಣ್ಣೀರನ್ನು ಸುರಿಸಿರಿ, ನಿಮ್ಮ ವ್ಯಥೆಯನ್ನು ಹೇಳಿಕೊಳ್ಳ್ರಿ. ಹಾಲೆಲೂಯ. ದೇವರು ನಿಮ್ಮನ್ನು ಒಂಟಿಯಾಗಿ ಬಿಡುವುದಿಲ್ಲ. ನೀವು ಒಂಟಿ ಅಲ್ಲ, ನೀವು ಅನಾಥರು ಅಲ್ಲ. ನಿಮ್ಮ ಪರವಾಗಿ ನಿಮ್ಮ ಕಣ್ಣಿಗೆ ಕಾಣದ ಒಂದು ಸೈನ್ಯ, ನಿಮ್ಮ ಕಣ್ಣಿಗೆ ಕಾಣದ ದೇವರು, ಹಲ್ಲೆಲೂಯ, ನಿಮ್ಮ ಸಂಗಡ ಇದ್ದಾರೆ. ನಿಮಗಾಗಿ ನಿಮ್ಮನ್ನು ಬಲಪಡಿಸಿ, ನಿಮ್ಮನ್ನು ಶಕ್ತಿಗೊಳಿಸಿ, ನಿಮ್ಮನ್ನು ನಿಮ್ಮ ಕೈಯಿಂದ ದೊಡ್ಡ ಕಾರ್ಯಗಳನ್ನು ಮಾಡಿಸಬೇಕು. ನೀವೇ ನಿಮ್ಮ ಕುಟುಂಬದಲ್ಲಿ ಒಬ್ಬರಾಗಿರಬಹುದು, ನಿಮ್ಮ ಒಂದು ಬೀದಿ ಓಣಿಯಲ್ಲಿ, ನಿಮ್ಮ ಸಭೆಯಲ್ಲಿ, ನಿಮ್ಮ ಕುಟುಂಬದಲ್ಲಿ, ನಿಮ್ಮ ಸೇವೆಯಲ್ಲಿ ನಾನಾ ರೀತಿಯಾದ ಕಷ್ಟಗಳಿಂದ ಕುಗ್ಗಿ ಹೋಗಿ ಪ್ರಶ್ನೆ ಕೇಳುತ್ತಾ ಇರಬಹುದು. ನಾನೊಬ್ಬನೇ ಏನು ಮಾಡಲು ಸಾಧ್ಯ? ನಾನೊಬ್ಬಳು ಏನು ಮಾಡಲು ಸಾಧ್ಯ? Alone what can I do? I am the only person, what can I do? ನಾನೊಬ್ಬಳೇ ಎಂಬುದಾಗಿ ಹೇಳಬಹುದು. ಆದರೆ ದೇವರು ಹೇಳ್ತಾ ಇದ್ದಾನೆ, ಇಲ್ಲ, ನಿನ್ನನ್ನೇ ನಾನು ಆರಿಸಿಕೊಂಡಿದ್ದೇನೆ, ನಿನ್ನನ್ನೇ ನಾನು ನಂಬಿದ್ದೇನೆ, ನಿನ್ನಿಂದಲೇ ನನ್ನ ನಾಮ ಕೆಡಬಾರದು. ದೇವರೇ ನಿಮಗೆ ಸ್ತೋತ್ರ. ಅಂಥವರನ್ನು ನೀನು ಮುಟ್ಟುವುದಕ್ಕಾಗಿ ಸ್ತೋತ್ರ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಈ ವಾಕ್ಯದ ಪ್ರಕಾರ ನಮ್ಮ ಮನಸ್ಸು ಸಾವಿರಾರು ಸಾರಿ ನಮ್ಮ ಹೃದಯ ಕುಗ್ಗಿ ಹೋಗ್ಬೋದು. ನಮ್ಮ ಮನಸ್ಸು ಹೇಳಬಹುದು, ನಾನೊಬ್ಬನೇ ಯಾಕೆ ಕಷ್ಟಪಡಬೇಕು, ನಾನೊಬ್ಬನಿಗೆ ಯಾಕೆ ಈ ಸಮಸ್ಯೆಗಳು? ಆದರೆ ದೇವರು ಇವತ್ತು ನಿಮ್ಮನ್ನು ಬಲಪಡಿಸ್ತಾ ಇದ್ದಾರೆ. ಎಲ್ಲ ನಿನ್ನಿಂದ, ನಿನ್ನನ್ನು ನಾನು ಆರಿಸಿಕೊಂಡಿದ್ದೇನೆ, ನೀನೇ ಸರಿಯಾದ ವ್ಯಕ್ತಿ. ಹಲ್ಲೆಲೂಯ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.